Hello friends, welcome back to Shridevi Vlogs. ಇವತ್ತು ನಾನು ಈ ಬ್ಲಾಗ್ ನಲ್ಲಿ ನಿಮ್ ತುಟಿ ಕಪ್ಪದಾಗಿ ಇದ್ರೆ ಅದನ್ನು ನ್ಯಾಚುರಲಿ ಮತ್ತು ಪರ್ಮನೆಂಟ್ಲಿ ನೀವು ಪಿಂಕ್ ಹೇಗೆ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನುವರೆಗೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ವಿಡಿಯೋಸ್ ಅಪ್ಲೋಡ್ ಮಾಡಿದ್ಮೇಲೆ ನಿಮ್ಗೆ ಇಮಿಡಿಯೇಟ್ಲಿ ನೋಟಿಫಿಕೇಶನ್ ಬರುತ್ತೆ ಮತ್ತೆ ನೀವು ಆದಷ್ಟು ಬೇಗ ನನ್ನ ವಿಡಿಯೋಸ್ ಅನ್ನ ನೋಡಬಹುದು. ಈಗ ನಾನು ಹೇಳುವ ವಿಧಾನ ತುಂಬಾನೇ ಈಸಿ ಇದೆ. ಇದರಲ್ಲಿ ನಿಮ್ಗೆ ತುಂಬಾ ಖರ್ಚ ಮಾಡಿ ಯಾವುದೇ ಕಾಸ್ಟ್ಲಿ ಪ್ರಾಡಕ್ಟ್ ಅನ್ನ ತರೋ ನೆಸೆಸಿಟಿ ಇಲ್ಲ. ಹಾಗೆ ಇದರಲ್ಲಿ ತುಂಬಾನೇ ಕಡಿಮೆ ಸಮಯ ಬೇಕಾಗುತ್ತೆ. ಸೊ ಈಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಅಂದ್ರೆ ನಿಮ್ ಹತ್ರ ಇರುವ ಯಾವುದೇ ಪೆಟ್ರೋಲಿಯಂ ಜೆಲ್ಲಿನ ತಗೊಳ್ಳಿ. ಇವಾಗ ನಾನು ಇಲ್ಲಿ ವ್ಯಾಸ್ಲಿನ್ ಅನ್ನ ತಗೊಳ್ತಾ ಇದ್ದೀನಿ. ಮತ್ತೆ ಒಂದು ಬ್ರಷ್ ಅನ್ನ ತಗೊಳ್ಳಿ. ರೆಗ್ಯುಲರ್ ಯೂಸ್ ಮಾಡಿ ಬ್ರಷ್ ತಗೋಬೇಡಿ, ನೀವು ಇದ್ರ ಪರ್ಪಸ್ ಆಗಿ ಒಂದು ಬೇರೆ ಬ್ರಷ್ ಅನ್ನ ಯೂಸ್ ಮಾಡಿ. ಈಗ ನಾನು ಏನ್ ಮಾಡ್ತಾ ಇದ್ದೀನಿ, ಈ ವ್ಯಾಸ್ಲಿನ್ ಅನ್ನ ಒಂದ್ ಸ್ವಲ್ಪ ಈ ತರ ಬ್ರಷ್ ನಲ್ಲಿ ತಗೊಳ್ತಾ ಇದ್ದೀನಿ. ತಗೊಂಡು ತುಟಿ ಮೇಲೆ ಇದನ್ನು ತುಂಬಾ ಡೆಲಿಕೇಟ್ ವೇ ಆಗಿ ತುಂಬಾನೇ ಈ ಸಾವಕಾಶ ಆಗಿ ಅದನ್ನು ಈ ತರ ರಬ್ ಮಾಡ್ತಾ ಇದ್ದೀನಿ. ತುಂಬಾ ಫೋರ್ಸ್ ಆಗಿ ತುಂಬಾ ಜೋರಾಗಿ ಈ ತರ ರಬ್ ಮಾಡಬೇಡಿ, ತುಂಬಾ ಡೆಲಿಕೇಟ್ ವೇಲಿ ತುಂಬಾನೇ ಸಾವಕಾಶ ಆಗಿ ರಬ್ ಮಾಡಿ. ಇದರಿಂದ ಏನಾಗುತ್ತೆ ಅಂದ್ರೆ ನಾವು ಹೊರಗಡೆ ಹೋದ ಮೇಲೆ ನಮ್ ಸ್ಕಿನ್ ಮೇಲೆ ಯಾವ ತರ ಒಂಥರ ಸ್ಕಿನ್ ಟ್ಯಾನ್ ರೆಡಿ ಆಗುತ್ತೆ, ಒಂಥರ ಡೆಡ್ ಸ್ಕಿನ್ ರೆಡಿ ಆಗುತ್ತೆ. ಅದೇ ರೀತಿ ನಾವು ಹೊರಗೆ ಹೋದ ಮೇಲೆ ನಮ್ ತುಟಿ ಮೇಲೆ ಸೂರ್ಯಕಿರಣದಿಂದ ಕೂಡ ಒಂದು ಡೆಡ್ ಸ್ಕಿನ್ ರೆಡಿ ಆಗುತ್ತೆ, ಒಂಥರ ಕಪ್ಪದಾಗಿ ಆಗ್ಬಿಡುತ್ತೆ ತುಟಿ. ಸೊ ಈ ತರ ನೀವು ಪೆಟ್ರೋಲಿಯಂ ಜೆಲಿನ ಇದ್ರ ಮೇಲೆ ಸ್ವಲ್ಪ ಅಪ್ಲೈ ಮಾಡಿ ಅದನ್ನು ಈ ತರ ನೀಟಾಗಿ ಸಾವಕಾಶಾಗಿ ರಬ್ ಮಾಡಿದ್ರೆ ತುಟಿ ಮೇಲೆ ಇರುವ ಎಲ್ಲ ಡೆಡ್ ಸ್ಕಿನ್ ಹೊರಟು ಹೋಗುತ್ತೆ. ಇದನ್ನು ನೀವು 5 ರಿಂದ 6 ನಿಮಿಷವರೆಗೂ ಮಾಡಬೇಕು ಮತ್ತು ಇದನ್ನು ನೀವು ರೆಗ್ಯುಲರ್ ಮಾಡಬೇಕು ಅಂತ ಏನೂ ಇಲ್ಲ, ನೀವು ವಾರನಲ್ಲಿ ಇದನ್ನು 3 ಸರ್ತಿ ಮಾಡಬಹುದು. ಈ ತರ ಮಾಡಿದ್ರೆ ನಿಮ್ ತುಟಿ ತುಂಬಾನೇ ಸ್ಮೂತ್ ಮತ್ತು ಸಾಫ್ಟ್ ಆಗುತ್ತೆ. ಈ ರೀತಿ 5 ರಿಂದ 6 ನಿಮಿಷವರೆಗೆ ಮಾಡಿದ ಮೇಲೆ ನೀವು ಇದನ್ನು ಒಂದು ನ್ಯಾಪ್ಕಿನ್ ದಿಂದ ಅಥವಾ ಒಂದು ಟವಲ್ ದಿಂದ ಈ ತರ ಟ್ಯಾಪ್ ಮಾಡಿ ಒರೆಸ್ಕೋಬಹುದು.
ಫಸ್ಟ್ ಸ್ಟೆಪ್ ಆದ್ಮೇಲೆ ಸೆಕೆಂಡ್ ಸ್ಟೆಪ್ ಮತ್ತು ಮೇನ್ ಸ್ಟೆಪ್ ಬರುತ್ತೆ. ಬೀಟ್ ರೂಟ್ ಒಂದ್ ಸ್ಲೈಸ್ ಅನ್ನ ಈ ರೀತಿ ನೀವು ತಗೋಬೇಕು. ಅದ್ರ ಮೇಲೆ ನಾನು ಈಗ ಲಿಂಬೆ ಹಣ್ಣನ್ನ ತಗೊಂಡಿದ್ದೀನಿ. ಲಿಂಬೆ ಹಣ್ಣನ್ನ ಈ ತರ ಒಂದು ಸ್ಮಾಲ್ ಸ್ಲೈಸ್ ತಗೊಂಡು ಈ ಬೀಟ್ರೂಟ್ ಸ್ಲೈಸ್ ಮೇಲೆ ಈ ರೀತಿ ನೀವು ಲಿಂಬೆ ಹಣ್ಣ ಜ್ಯೂಸು, ಲಿಂಬೆ ಹಣ್ಣ ರಸ ಈ ರೀತಿ ಹಚ್ಚಬೇಕು. ಈ ರೀತಿ ಸ್ಲೈಸ್ಗೆ ಎರಡು ಸೈಡ್ಸ್ ಲಿಂಬೆಹಣ್ಣಿನ ಜ್ಯೂಸನ್ನು ಹಚ್ಕೊಂಡಿದ ಮೇಲೆ ನಮ್ ಎರಡು ತುಟಿ ನಡು ಈ ತರ ನೀವು ಬೀಟ್ರೂಟ್ ಅನ್ನ ಹಿಡಿಬೇಕು. ಹಾಗೆ ಈ ಬೀಟ್ರೂಟ್ ಅನ್ನ ತುಟಿ ಮೇಲೆ ಈ ರೀತಿ ಅಪ್ಲೈ ಮಾಡಬೇಕು. ಇವಾಗ ಡಿಫ್ರೆನ್ಸ್ ಅನ್ನ ನೋಡ್ಬೋದು. ನ್ಯಾಚುರಲಿ ಒಂದು ಪಿಂಕ್ ಕಲರ್ ಅನ್ನ ಬರ್ತಾ ಇದೆ. ಸೊ ಈ ಪ್ರೊಸೆಸ್ ಅನ್ನ ನೀವು ಕನ್ಸಿಸ್ಟೆಂಟ್ಲಿ ಒಂದು ವಾರ ಮಾಡ್ಬೇಕು, ಒಂದ್ ದಿನಾನು ತಪ್ಪಿಸ್ಬಾರ್ದು. ಆಮೇಲೆ ಈ ಪ್ರೊಸೆಸ್ ಅನ್ನ ನೀವು ರಾತ್ರಿ ಮಲ್ಕೊಳ್ಕಿಂತ ಮುಂಚೆ ಮಾಡ್ಬೇಕು. ಈ ರೀತಿ ಮಾಡಿದ ಮೇಲೆ ನೀವು ತುಟಿಯನ್ನ ತೊಳ್ಕೊಬೇಡಿ, ಪೂರ್ತಿ ರಾತ್ರಿ ಹಾಗೆ ಬಿಡಿ. ಮತ್ತೆ ಮಾರ್ನಿಂಗ್ ಅಂದ್ರೆ ಬೆಳಗ್ಗೆ ಎದ್ದ ಮೇಲೆ ನೀವು ತುಟಿಯನ್ನ ತೊಳ್ಕೊಬೇಕು. ಆದ್ರೆ ಒಂದು ದಿನಾನು ತಪ್ಪಲ್ದೆ ಒಂದು ವಾರ ಕನ್ಸಿಸ್ಟೆಂಟ್ಲಿ ಕಂಟಿನ್ಯೂಸ್ಲಿ ಈ ಪ್ರೊಸೆಸ್ ಅನ್ನ ನೀವು ಮಾಡಿದ್ರೆ ನಿಮ್ ತುಟಿ ಪರ್ಮನೆಂಟ್ಲಿ ಪಿಂಕ್ ಸಿಗುತ್ತೆ ಮತ್ತೆ ತುಂಬಾನೇ ಸಾಫ್ಟ್ ಲಿಪ್ಸ್ ಅನ್ನು ಸಿಗುತ್ತೆ. ಬೀಟ್ರೂಟ್ ನಲ್ಲಿ ನೈಸರ್ಗಿಕ ರೀತಿಯೇ ಒಂದು ಪಿಂಕ್ ಕಲರ್ ಇರುತ್ತೆ. ಸೊ ಅದು ನಿಮ್ ತುಟಿಗೆ ಸಿಗುತ್ತೆ. ಹಾಗೆ ಬೀಟ್ರೂಟ್ ಇಂದ ಈ ಪ್ರೊಸೆಸ್ ಅನ್ನ ಮಾಡ್ತಾ ಇದೀವಿ. ಸೊ ಇದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ನಿಮ್ಗೆ ಯಾವ್ದು ಕಾಸ್ಟ್ಲಿ ಪ್ರಾಡಕ್ಟ್ ಅನ್ನ ತರೋ ನೆಸೆಸಿಟಿ ಇಲ್ಲ. ಸೊ ಈ ಪ್ರೊಸೆಸ್ ಅನ್ನ ನೀವು ಖಂಡಿತ ಅಪ್ಲೈ ಮಾಡಿ ನೋಡಿ. ಆದ್ರೆ ಕನ್ಸಿಸ್ಟೆಂಟ್ಲಿ ಮಾಡಿ, ಒಂದ್ ವಾರ ಮಾಡಿ, ನಿಮ್ಗೆ ಖಂಡಿತ ರಿಸಲ್ಟ್ ಸಿಗುತ್ತೆ. ಈ ವ್ಲಾಗ್ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದು ಕಮೆಂಟ್ ಸೆಕ್ಷನ್ ನಲ್ಲಿ ನನಗೆ ಬರೆದು ತಿಳಿಸಿ. ಹಾಗೆ ಈ ವಿಡಿಯೋನ ಆದಷ್ಟು ಜಾಸ್ತಿ ಲೈಕ್ ಮತ್ತು ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ನಲ್ಲಿ. ಬಾಯ್ ಬಾಯ್.